ಅಲ್ಲ, ಈಗ ನಾವು ಈಗ ನಾವು ಇನ್ನೊಂದು
ಪ್ರೋಗ್ರಾಮ್ ಆಯ್ತಾಯ್ತು.
ಎಲ್ಲ ಸ್ಥಿತಿ ಐತಿ
ಈಗ ನಮ್ಮ ಇನ್ನೊಂದು ನಿಯಮ ಸೇರಿಸ್ಬೇಕಿದ್ದೇನೆ.
ನಿಮ್ದು, ಜೆ ಡಿ ಎಸ್ ಸ್ಥಿತಿ ಐತಿ ನೋಡಿ.
ಸೆವೆಂಟಿ ಫೈವ್ ಪರ್ಸೆಂಟ್ ಶಾಸಕರು ಬರದಿದ್ದಲ್ಲಿ ವಿಪ್ಪು ಕೂಡ ಒಳಗೆ ಬರ್ಲಿಕ್ಕಿಲ್ಲ ಅಂತ ಹೇಳಿ
ರೇವಣ್ಣವ್ರ ಪೂಜಾರಿ ಅಡ್ರೆಸ್ ಕೊಟ್ರೆ ಹೋಗಿ ಪೂಜೆ ಮಾಡಿಸ್ತೀನಿ.
ಮುಂದಿನ ಮುಂದಿನ ದಿನಗಳಲ್ಲಿ.
ಇದ್ದೇ ಇದೆಯಲ್ಲ ಅದು.
ನೆಕ್ಸ್ಟ್ ಪ್ರಧಾನ ಮಾತಾಡ್ತಾರೆ.
ಇನ್ಮೇಲೆ ರೇವಣ್ಣವ್ರು ಕೇಳಿ, ನಾನು ಮೊದಲು ನಮ್ದು ನಮ್ದು ಅವ್ರದ್ದು ಸರ್ಕಾರ ಇದ್ದಾಗ ಅಲ್ವಾ, ಸಮ್ಮಿಶ್ರ ಸರ್ಕಾರ ಇದ್ದಾಗ ನಾವಿದ್ದಾಗ ಮೊನ್ನೆ ನಾನು ಅಧಿವೇಶನದಲ್ಲಿ ಬೆಳಗಾಂಗೆ ಬಂದಲ್ಲ ಅಧ್ಯಕ್ಷರೇ, ನಾನು ಕರೆಕ್ಟ್ ಟೈಮ್ಗೆ ಬರೋಕೆ ಇದು ಮಾಡಿದ್ದೆ. ಕೈ ಹಿಡ್ಕೊಂಬಿಟ್ರಲ್ಲೇ, ಹೋಗ್ಬೇಡ ನೀನು, ರಾವ್ ಕಾಲ ಇದೆ ಅಂತ. ಇಲ್ಲಿ ಬೆಲ್ ಹೊಡೆದು ಇಲ್ಲಿ ಕೂತಿರ್ಸವ್ರೆ ನನಗೆ. ಫಸ್ಟ್ ನಾನು ಎಂಟ್ರಿ, ವಿರೋಧ ಪಕ್ಷದ ನಾಯಕನಾಗಿ ಫಸ್ಟ್ ಎಂಟ್ರಿ, ಎಂಟ್ರಿಗೆ ಬಿಡ್ಲಿಲ್ಲ. ಹಾ, ಬಿಡದೆ ಹಿಡ್ಕೊಂಬಿಟ್ರು ಕೈಗೆ. ಇಲ್ಲಿ ನೋಡಿದ್ರೆ ಅಷ್ಟೊತ್ತಿಗೆ ಕಾರ್ಯ ಶುರು ಮಾಡ್ಬಿಟ್ರು ಇವ್ರು ಕಾರ್ಯಕಲಾಪ.
ಇಲ್ಲಿ ಬಂದ
ರೇವಣ್ಣವ್ರಿದ್ರೆ ಮೊದಲು ನಮ್ ಕ್ಯಾಬಿನೆಟ್ ನಡೆಯಕ್ಕೂ ಬಿಡ್ತಾ ಇರಲ್ಲ, ಕ್ಯಾಬಿನೆಟ್ ನಡೆಯಕ್ಕೂ ಬಿಡ್ತಾ ಇರಲ್ಲ. ಕ್ಯಾಬಿನೆಟ್ಗೂ ಟೈಮ್ ಫಿಕ್ಸ್ ಮಾಡಿ ಕ್ಯಾಬಿನೆಟ್ಗೆ ಹೋಗ್ಬೇಕು ನಾವು.
ಈ ಸರ್ಕಾರ ಐದು ವರ್ಷ ಪೂರ್ತಿ ಇರಲಿ ಅಂತೇಳಿ ನೀವ್ ಯಾಕೆ ಅದಕ್ಕೆ ಹೋಗ್ತೀರಿ, ಬನ್ನಿ ನಾವು ಇರೋಣ ಅಂತ ಹೇಳಿದ್ವಿ.
ಏನಾನ ರೇವಣ್ಣವ್ರೆ, ಇವಾಗ ಮಾಡಿಸ್ತಾ ಇದ್ದೀರಾ ನಿಂಬೆಹಣ್ಣು ಎಲ್ಲ ಮಾಡಿಸ್ತೀರಾ, ಎರಡೆರಡು ಡಬಲ್ ಮಾಡಿಸ್ಬಿಡಿ, ಒಂದ್ ನಾಲ್ಕೈದು ನಿಂಬೆಹಣ್ಣು ಮಾಡಿಸಿ ಸರ್ಕಾರ ಬೀಳ್ಸ್ಬಿಡೋಣ. ಇವ್ರು ಎರಡೇ ನಿಂಬೆಹಣ್ಣಿಗೆ ಬೀಳ್ತಾ ಇಲ್ಲ, ಒಂದ್ ನಾಲ್ಕೈದು ನಿಂಬೆಹಣ್ಣು ಮಂತ್ರ ಮಾಡಿಸ್ಬಿಟ್ರೆ ಸರ್ಕಾರ ಬೀಳ್ಸ್ಬಿಡೋಣ ನೋಡಿ.
ಇರ್ಬೇಕು ಅನ್ನೋದು ನಿಮ್ಗೆ ಏನಾದ್ರು ಬೀಳಿಸ್ಬೇಕು ಅನ್ನೋದ್ರೆ ಬೀಳಿಸಿ, ನಾವೇನ್ ಬೇಡ ಅನ್ನಲ್ಲ.
ನಮಗೆ ಜನದ ಜನದ ಆಶೀರ್ವಾದ ಐತಿ.
ಬೀಳಿಸಿದ್ರೆ ಪಿ ಡಬ್ಲ್ಯೂ ಡಿ ನೀರಾವರಿ ಎರಡು ಅವ್ರು ಬಿಟ್ಟು
ನಿಂಬೆಹಣ್ಣು ವಾಪಸ್ ಬರ್ತದ ಆ ಕಡೆಗೆ.
ನಮ್ಗೆ ಈಗ.
ಎರಡು ಖಾತೆ ಯಾರು ಕೇಳಂಗೆ ಇಲ್ಲ. ಸನ್ಮಾನ್ಯ ಅಧ್ಯಕ್ಷರೇ, ಈ ನಾನು ಬೆಳಗ್ಗೆ ರಾಜ್ಯಪಾಲರಿಗೆ ವಂದನೆ ಸಲ್ಲಿಸುವಂತ ಒಂದು ವಿಚಾರವಾಗಿ ನಾನು ಮಾತಾಡಿದೆ. ಅದೇ ರೀತಿ ಬರದ ಬಗ್ಗೆನೂ ಕೂಡ ನಾನು ಪ್ರಸ್ತಾವನೆಯನ್ನ ಮಾಡಿದೆ. ನಾನು ನನಗೆ ಈ ಸರ್ಕಾರ ಅರ್ಥ ಆಗದೆ ಇರತಕ್ಕಂಥದ್ದು ಈ ಬರದ ಒಂದು ವಿಚಾರವಾಗಿ ಪ್ರತಿದಿನ ಪತ್ರಿಕೆಯಲ್ಲಿರ್ಬೋದು, ಆ ರೂಲಿಂಗ್ ಪಾರ್ಟಿ ಅಪೋಸಿಷನ್ ಅಲ್ಲಿ ಬರ್ತಕ್ಕಂಥ ಹೇಳಿಕೆಗಳು, ಪರಿಹಾರ ಕೊಡೋದ್ರಲ್ಲಿ ಕೇಂದ್ರ ಸರ್ಕಾರ ವಿಫಲ ಆಗಿದೆ, ಹೋಗಿ ನೀವು ಡೆಲ್ಲಿಗೆ ಹೋಗಿ ತಗೊಂಬನ್ನಿ, ಈ ತರದೆಲ್ಲ ಮಾತುಗಳನ್ನ ದಿನನಿತ್ಯ ನೋಡ್ತಾನೆ ಇದ್ದೀನಿ. ಅವರು ಹೇಳ್ತಾ ಇದ್ದಾರೆ, ನಾವು ಹೇಳ್ತಾ ಇದ್ದೀವಿ. ನಾನು ಸರ್ಕಾರಕ್ಕೆ ಸಲಹೆ ಕೊಡೋದು, ಈಗ ನೀವು ಹೆಂಗೆ ಅಧ್ಯಕ್ಷರಾಗಿದ್ದೀರಾ, ನೀವೇನ್ ನೋಡ್ತೀರಾ, ಹಿಂದಿನ ಅಧ್ಯಕ್ಷರುಗಳು ಯಾರು ಪಾಲಿಸಿ ಮಾಡಿರ್ತಾರಲ್ಲ, ಹಿಂದೆ ಒಂದು ಐದಾರು ಜನ ಅಧ್ಯಕ್ಷರು ಒಂದು ಸಭೆಯ ಒಂದು ನೀತಿ ನಿಯಮಾವಳಿ, ರೂಲ್ ಏನೇನು ರೂಲಿಂಗ್ಸು, ಒಂದು ಸಂಪ್ರದಾಯ ಒಂದು ಸಂಪ್ರದಾಯ ಅಂತ ಇರ್ತತೆ. ಹಾಗೆ ನಾನು ಕೂಡ ಸರ್ಕಾರ ಕೇಳೋದು, ಹಿಂದೆ ಬೇಡ ಎಪ್ಪತ್ತೈದು ವರ್ಷಕ್ಕೆ ಹೋಗ್ಬೇಡಿ, ಒಂದು ಇಪ್ಪತ್ತು ವರ್ಷ ಹೋಗಿ, ಹಿಂದೆ ಬರ ಬಂದಾಗ, ಫ್ಲಡ್ ಬಂದಾಗ ಯಾವ ರೀತಿ ಸಂಪ್ರದಾಯದ ಪ್ರಕಾರ ಬರ ಬಂದಾಗ, ಫ್ಲಡ್ ಬಂದಾಗ ಹಣವನ್ನ ಬಿಡುಗಡೆ ಮಾಡಿದ್ದಾರೆ.
ಅದನ್ನ ನೋಡಿ. ನಾನು ಈ ಸರ್ಕಾರಕ್ಕೆ ಕೇಳುವಂಥದ್ದು ಅದು ಬಿಟ್ಟು ಬೇರೆ ಏನು ಮಾಡಕ್ ಹೋಗ್ಬೇಡಿ ನೀವು. ಹಿಂದೆ ಸರ್ಕಾರ ಹೇಗ್ ಮಾಡಿದ್ಯೋ ಬೇಡ, ದೂರ ಬೇಡ ಅಂತ ಹೇಳಿದ್ರೆ ನಮ್ಮ ಏಳು ತಿಂಗಳಿಂದ ನಮ್ಮ ಸರ್ಕಾರ ಇತ್ತು. ನಾನು ಕೂಡ ರೆವಿನ್ಯೂ ಮಿನಿಸ್ಟರ್ ಆಗಿದ್ದೆ. ನಮ್ಮ ನಾವಿದ್ದಾಗ ಫ್ಲಡ್ ಬಂದಾಗ, ಬರ ಬಂದಾಗ ಯಾವ ರೀತಿ ಹಣವನ್ನ ಬಿಡುಗಡೆ ಮಾಡಿದಿರಿ, ನಮ್ಗೆ ಎಲ್ಲಿಂದ ಹಣ ಬಂತು, ಎಷ್ಟೆಷ್ಟು ಹಣ ಬಿಡುಗಡೆ ಮಾಡಿದಿರಿ, ಅಷ್ಟೇ ನಾನು ಕೇಳೋದು. ಎಕ್ಸ್ಟ್ರಾ ಕೇಳೋದೇ ಇಲ್ಲ ನಾನು. ನಾನು ಅಧ್ಯಕ್ಷರನ್ನ ಹೇಳ್ತೀನಿ, ನಮ್ಮ ಅವತ್ತಿನ ಎನ್ ಡಿ ಆರ್ ರೂಲ್ಸ್ ಪ್ರಕಾರ ಕಡಿಮೆ ಅಮೌಂಟ್ ಇತ್ತು, ಈಗ ಜಾಸ್ತಿ ಮಾಡಿದ್ದಾರೆ, ಮೋದಿಯವರ ಸರ್ಕಾರ ಜಾಸ್ತಿ ಮಾಡಿದ್ದಾರೆ. ನಾವಿದ್ದಾಗ ಮಳೆ ಮಳೆ ಆಶ್ರಿತ ಪ್ರದೇಶಗಳಿಗೆ ಆರ್ ಸಾವಿರದ ಎಂಟುನೂರು ಇತ್ತು ಮಳೆ ಬಂದು ಬೆಳೆ ಆಗುವಂಥದ್ದಕ್ಕೆ. ಅವಾಗ ನಾವೇನ್ ಮಾಡಿದ್ರಿ, ಅದನ್ನು ಹದಿಮೂರು ಸಾವಿರದ ಆರುನೂರು ಮಾಡಿದ್ರಿ, ಅಂದ್ರೆ ಡಬಲ್ ಮಾಡಿದ್ರಿ. ರೈತರಿಗೆ ಸಹಾಯ ಆಗ್ಲಿ ಅನ್ನೋ ದೃಷ್ಟಿಯಿಂದ. ಕೊಡಬೇಕಾಗಿರೋದೆಷ್ಟು, ರೂಲ್ಸ್ ಪ್ರಕಾರ ಕೊಡಬೇಕಾಗಿರೋದು ಆರ್ ಸಾವಿರದ ಎಂಟುನೂರ, ಆದ್ರೆ ಅದನ್ನ ನಾವು ಡಬಲ್ ಮಾಡಿದ್ರಿ. ನೀರಾವರಿಗೆ ಹದಿಮೂರು ಸಾವಿರದ ಐನೂರು ಇತ್ತು, ಅದನ್ನ ನಾವು ಹನ್ನೊಂದು ಸಾವಿರದ ಐನೂರು ಎಕ್ಸ್ಟ್ರಾ ಮಾಡಿ ಇಪ್ಪತ್ತೈದು ಸಾವಿರ ಮಾಡಿದ್ರಿ. ಬಹುವಾರ್ಷಿಕ ಬೆಳೆ ಹದಿನೆಂಟು ಸಾವಿರ ರೂಪಾಯಿ ಕೊಡಬೇಕಾಯ್ತು ಪರಿಹಾರ, ಅದನ್ನ ನಾವು ಇಪ್ಪತ್ತೆಂಟು ಸಾವಿರ ಮಾಡಿದ್ರಿ. ಅಂದ್ರೆ ರೈತರಿಗೆ ಹೆಲ್ಪ್ ಆಗಲಿ ಅಂತ ನಾವು ಜಾಸ್ತಿ ಮಾಡಿ ನಾವು ರೈತರಿಗೆ ಹಣವನ್ನ ಕೊಡುವಂತ ಕೆಲಸವನ್ನ ನಾವು ಮಾಡಿದ್ವಿ. ಇವತ್ತು ಅವರು ಹೇಳುವಂಥದ್ದು, ಕೇಂದ್ರ ಸರ್ಕಾರ ನಾಲ್ಕು ತಿಂಗಳಾಯ್ತು, ಐದು ತಿಂಗಳಾಯ್ತು, ನಾವು ಕೇಳಿ ಕೇಳಿ ಹೋಗ್ತಾ ಇದ್ದೀರಿ, ನಿಮ್ಮ ಎಂ ಪಿಗಳು ಇಪ್ಪತ್ತ ಐದು ಜನ ಎಂ ಪಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ ಪದೇ ಪದೇ ಪ್ರಶ್ನೆಗಳನ್ನ ಹಾಕ್ತಾ ಇದ್ದಾರೆ. ನಾನು ಕೇಳೋ ದಾಖಲೆ ಇದೆ, ನನಗಿಂತ ದಾಖಲೆ ಹುಡುಕೋದ್ರಲ್ಲಿ ಸನ್ಮಾನ್ಯ ಕೃಷ್ಣ ಅವರು ಎಕ್ಸ್ಪರ್ಟ್ ಇದ್ದಾರೆ. ನಾನು ಈ ದೇಶದಲ್ಲಿ ಓದೋನು, ಅವರು ವಿದೇಶದಲ್ಲಿ ಓದವ್ರೆ, ಎಕ್ಸ್ಪರ್ಟ್ ಇದ್ದಾರೆ. ಅವ್ರು ತೆಗೆದು ನೋಡ್ಲಿ ದಾಖಲೆನ, ದಾಖಲೆಯನ್ನ ತೆಗೆದು ನೋಡ್ಲಿ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಒಂಬತ್ತು ತಿಂಗಳಾಗಿದೆ ಕೊಡಕ್ಕೆ, ಪರಿಹಾರ ಕೊಡಕ್ಕೆ. ಎರಡ್ ಸಾವಿರದ ಹದಿನೈದು ಹದಿನಾಲ್ಕು ಹದಿನೈದರಲ್ಲಿ ಎಂಟು ತಿಂಗಳು ತಗೊಂಡಿದ್ದಾರೆ. ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಮ್ಮ ಸರ್ಕಾರ ಬಂದ್ಮೇಲೆ ನಾವು ಅದನ್ನ ಎರಡೇ ಎರಡು ತಿಂಗಳಲ್ಲಿ ಕೊಟ್ಟಿದ್ದೀರಿ, ಕೆಲವು ಸರಿ ಒಂದು ತಿಂಗಳಲ್ಲೂ ಕೊಟ್ಟಿದ್ದೀರಿ. ನಾನು ಸರ್ಕಾರಕ್ಕೆ ವಿನಂತಿ ಮಾಡುವಂಥದ್ದು, ಹಿಂದಿನ ಸರ್ಕಾರ ನಾವು ಪರಿಹಾರವನ್ನ ಒಂದೇ ಒಂದು ತಿಂಗಳಲ್ಲಿ ಕೊಟ್ಟಿದ್ದೀರಿ. ಅಕ್ಟೋಬರ್ ಅಲ್ಲಾದ್ರೆ ಡಿಸೆಂಬರ್ ಅಲ್ಲಿ ಪರಿಹಾರ ವಿತರಣೆ ಮಾಡಿದ್ರಿ, ನಾವು ವಿತರಣೆ ಮಾಡಿದ್ವಿ. ಎಲ್ಲ ಡೈರೆಕ್ಟ್ ಆಗಿ ಡಿ ಬಿ ಟಿ ಮುಖಾಂತರ ಎಷ್ಟು ಜನ ರೈತರಿದ್ದಾರೆ ಅವ್ರಿಗೆ ಒಂದೇ ಒಂದು ಬಟನ್ ಒತ್ತೋ ಮುಖಾಂತರ ಫುಲ್ ಅಮೌಂಟ್ ನಾವು ಕೊಟ್ಟಿದ್ದೀರಿ. ಇಲ್ಲಿ ಅವತ್ತು ನಾವು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದು ನಿಜ.
ನರೇಂದ್ರ ಸ್ವಾಮಿ ಅವರೇ, ನರೇಂದ್ರ ಸ್ವಾಮಿ ಅವರೇ, ಇರುವುದೇ ಐದು ಜನ ಇದ್ದದ್ದು ಹೀಗೆ.
ಪತ್ರನೂ ಕೂಡ ಕೇಂದ್ರ ಸರ್ಕಾರಕ್ಕೆ ಪತ್ರನೂ ಕೂಡ ಬರೆದಿದ್ದೀರಿ, ನಾವು ಸರ್ಕಾರ ಇದ್ದಾಗ ಪತ್ರ. ಆದ್ರೆ ಕೇಂದ್ರ ಸರ್ಕಾರ ನಾವು ಅಕ್ಟೋಬರ್ ಅಲ್ಲಿ ಪತ್ರ ಬರೆದಾಗ ನಮಗೆ ಬಂದಿದ್ದು ಮಾರ್ಚ್ ಅಲ್ಲಿ ಹಣ ಬಂದಿದ್ದು. ಆದ್ರೆ ನಾವು ಡಿಸೆಂಬರ್ ಅಲ್ಲಿ ಹಣವನ್ನ ಎಲ್ಲರಿಗೂ ನಾವು ಕೊಟ್ಬಿಟ್ಟಿದ್ರಿ. ದಾಖಲೆಯನ್ನ ತರ್ಸ್ ನೋಡ್ಲಿ, ತಪ್ಪೇನಾನ ಇದ್ರೆ ಅಶೋಕ್ ಅವರೇ ನೀವು ತಪ್ಪು ಹೇಳ್ತಾ ಇದ್ದೀರಾ, ಸರಿ ಇಲ್ಲ ನೀವು ಹೇಳಿರೋದು ಅಂದ್ರೆ ನಾನು ಅದನ್ನ ತಿದ್ದುಪಡಿ ಮಾಡ್ಕೊಳಕ್ಕೆ ರೆಡಿ ಇದ್ದೀನಿ. ಅಸೆಂಬ್ಲಿಯಲ್ಲೇ ಮತ್ತೆ ಅದನ್ನ ನಾನು ಕೇಳ್ತೀನಿ, ತಪ್ಪಾಗಿ ತಪ್ಪು ಅಂತ ಒಪ್ಕೊಳಕ್ ಸರಿಯಾಗಿದೆ. ನಾವು ಕೊಟ್ಟಿದ್ರೆ ನಾವು ಒಂದೇ ತಿಂಗಳಲ್ಲಿ ಕೇಂದ್ರದ ಕಡೆ ನೋಡದೆ ನಮ್ಮ ಖಜಾನೆಯಿಂದ ಹಣವನ್ನ ನಾವು ಬಿಡುಗಡೆ ಮಾಡಿದ್ದೀರಿ, ಅದು ಡಬಲ್ ಕೊಟ್ಟಿದ್ದೀರಿ. ನೀವು ಎನ್ ಡಿ ಆರ್ ಎಫ್ ಏನಿದೆ ಆ ರೂಲ್ಸ್ ಪ್ರಕಾರ ಅವ್ರಿಗೆ ಏನ್ ಕೊಡಬೇಕು ಅದನ್ನ ಕೊಡೋದ್ರಲ್ಲಿ ಯಾಕೆ ಸಮಸ್ಯೆ ನಿಮ್ಗೆ? ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಅಂತ ಹೇಳ್ತೀರಾ, ಕೇಂದ್ರ ಸರ್ಕಾರ ಅನ್ಯಾಯ ಮಾಡಿದೆ ಅನ್ಯಾಯ ಮಾಡಿದೆ ಅಂತ ಹೇಳ್ತೀರಾ.